ಇವತ್ತು ನಮಗೆ ಈ ಕೊರೊನ ಎಂಬ ಸೀಸನಲ್ಲಿ ನಾವಿದ್ದೇವೆ. ನೀವು ನೆನ್ಸ್ಕೊಬೋದು, ಈ ವಾರ ಹೋಗ್ಬಿಡ್ತೈತೆ, ಬರೋ ವಾರ ಹೋಗ್ಬಿಡ್ತೈತೆ, ಆಚೆ ವಾರ ಹೋಗ್ಬಿಡ್ತೈತೆ ಅಂತ. ಆದರೆ ಪ್ರವಾದನೆಗಳ ಪ್ರಕಾರವಾಗಿ ಈ ಒಂದು ಕರೋನಾ ಕೆಲವು ವರ್ಷಗಳು ಇರ್ತೈತಂತೆ. ಕೆಲವು ವರ್ಷಗಳು ದೇಶದಿಂದ ದೇಶಕ್ಕೆ ಇದು ಪ್ರಯಾಣ ಮಾಡ್ತೈತಂತೆ. 1919ರಲ್ಲಿ ಚೈನಾ ಇದೇ ಥರ ಹೆಣದ ರಾಶಿಗಳಿತ್ತು. 20ರಲ್ಲಿ ಇಟಲಿ ಹೆಣದ ರಾಶಿಗಳು. ನೆಕ್ಸ್ಟು ಎಲ್ಲಿ ಇಡೀ ಪ್ರಪಂಚಕ್ಕೆ ಸುದ್ದಿ ಆಗಿದೆ ಭಾರತ ದೇಶ. ಹೆಣಗಳು ಸುಡೋದನ್ನು ಟಿವಿಗಳಲ್ಲಿ ಇನ್ನೇನು ಬೇರೆ ಪ್ರೋಗ್ರಾಮ್ ಇಲ್ಲ ಅವ್ರಿಗೆ. ಹೆಣ ಸುಡ ತೋರಿಸ್ತಾನೆ ಇದ್ದಾರೆ, ಆ್ಯಂಬುಲೆನ್ಸ್ ತೋರಿಸ್ತಾ ಇದ್ದಾರೆ. ಪರಿಹಾರವಂತ ಯಾರು ತೋರಿಸ್ತಾ ಇಲ್ಲ. ಪರಿಹಾರ ಸೂಚಿಸುವಂಥ ಯಾರನ್ನಾದ್ರೂ ತೋರಿಸ್ತಾರಂತ ತೋರಿಸೋದೇ ಇಲ್ಲ. ಅದೇ ಪ್ರಾಬ್ಲಮ್. ಏನು ಮಾಡ್ತೀರಾ? ಎಲ್ಲವೂ ಒಬ್ಬರ ಕಂಟ್ರೋಲ್ಗೆ ಹೋಗ್ಬಿಟ್ಟಿದೆ. ಆದರೆ ಒಂದು ಹೇಳ್ತೇನೆ, ಬೈಬಲ್ ಹೇಳ್ತೈತೆ, ನಾವು ಸ್ವತಂತ್ರರಾಗಿರ್ಬೇಕಂತ ಬೈಬಲ್ ಹೇಳ್ತೈತೆ. ನಾವಿನ್ನು ಗುಲಾಮರಲ್ಲ, ಸ್ವತಂತ್ರರಾಗಿರ್ಬೇಕು. ನಮ್ಮನ್ನು ದೇವರು ಗುಲಾಮತನಕ್ಕೆ ಕರೆದಿಲ್ಲ, ಸ್ವಾತಂತ್ರ್ಯಕ್ಕೆ ದೇವರು ಕರೆದಿದ್ದಾನೆ. ಆದರೆ ಇವತ್ತು ಈ ದೇಶದಲ್ಲಿ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಗುಲಾಮತನದಲ್ಲಿ ಇದೆ. ಬಟ್ ದೇವರು ಆದಷ್ಟು ಬೇಗ ಈ ಎಲ್ಲ ಕಾರ್ಯಗಳನ್ನು ಪರಿಪೂರ್ಣವಾಗಿ ಬಿಡಿಸುವ ದೇವನಾಗಿದ್ದಾನೆ. ಎಲ್ಲ ಏನು ಹೇಳ್ತಾರೆ, ಈ ಕಾಯಿಲೆ ಅನ್ನೋದು ದೇವ್ರು ಕೊಟ್ಟ ಗಿಫ್ಟ್ ಏನೋ ಬ್ರದರ್, ದೇವ್ರಿಗೆ ಮಹಿಮೆ ಅಂತ ಹೇಳ್ತಾರೆ. ಕಾಯಿಲೆ ದೇವ್ರು ಕೊಟ್ಟ ಗಿಫ್ಟಾ? ಸತ್ಯವಾಗಿಲ್ಲ. ಯೋಹಾನ್ ಶುಭ ಸಂದೇಶ 17ನೇ ಅಧ್ಯಾಯ 17ನೇ ವಾಕ್ಯ. ಸತ್ಯ ಅಂದ್ರೆ ಏನು? What is truth? ಸತ್ಯ ಅಂದ್ರೆ ಏನು? ಓದಿ.
ಇವರನ್ನು ಸತ್ಯದಲ್ಲಿ ಸೇರಿಸಿ
ಇವರನ್ನ ಸತ್ಯದಲ್ಲಿ ಸೇರಿಸಿ,
ಪ್ರತಿಷ್ಠೆ ಪಡಿಸು, ನಿನ್ನ ವಾಕ್ಯವೇ ಸತ್ಯವು.
ನಿನ್ನ ವಾಕ್ಯವೇ ಸತ್ಯ. ಹಲೋ, ಸುಳ್ಳೆಂಬ ಕತ್ತಲು ಬರ್ತೈತೆ. ಆ ಸುಳ್ಳೆಂಬ ಕತ್ತಲು ಬರುವಾಗ ಈ ಸತ್ಯೆಂಬ ಬೆಳಕನ್ನು ನೀನು ಅದ್ರ ಮೇಲೆ ಹಾಕುವಾಗ ಆ ಸ್ಥಳ ಮತ್ತೆ ಬೆಳಕಾಗಿ ಮಾರ್ಪಡ್ತೈತೆ. ಹಾಗಾದ್ರೆ ಸತ್ಯ, ಸತ್ಯ ಅಂದ್ರೆ ಏನು? ಅದರ ವಾಕ್ಯ. ಹಾಗಾದ್ರೆ ವಾಕ್ಯ ಏನಂತೆ? ಕೀರ್ತನೆ 119, Psalms 119 verses 130 ನಾವು ಓದೋಣ. ಕೀರ್ತನೆ 119 130.
ನಿನ್ನ ವಾಕ್ಯಗಳ ಪ್ರವೇಶವು
ನಿನ್ನ ವಾಕ್ಯಗಳ ಪ್ರವೇಶವು ಬೆಳಕನ್ನು ಕೊಟ್ಟು
ಬೆಳಕನ್ನು ಕೊಟ್ಟು ಮೂರ್ಖರಿಗೆ ಗ್ರಹಿಕೆಯನ್ನು ಉಂಟು ಮಾಡುತ್ತದೆ.
ಅಲ್ಲೆಲೂಯ. ನಮ್ಮ ಇದರಲ್ಲಿ NIV ಹೋದ್ರಿ, NIV
ನಿನ್ನ ವಾಕ್ಯ ವಿವರಣೆಯಿಂದ
ನಿನ್ನ ವಾಕ್ಯ ವಿವರಣೆಯಿಂದ
ಯುಕ್ತಿಹೀನರಿಗೆ ಜ್ಞಾನೋದಯವಾಗುವುದು.
ಬೆಳಕು ಬರ್ತಿದೆ. ಅದರಲ್ಲಿ ಹಂಗ್ ಬಂದ್ಬಿಡ್ತು ನಮ್ಮ KJVನಲ್ಲಿ, ನಿನ್ನ ವಾಕ್ಯಗಳು ಪ್ರವೇಶವು ಬೆಳಕನ್ನು ಕೊಟ್ಟು ಮೂರ್ಖರಿಗೆ ಗ್ರಹಿಕೆಯನ್ನು ಉಂಟು ಮಾಡ್ತಿದೆ.
ಪ್ರವೇಶ ಬೆಳಕನ್ನು
ಅಂದ್ರೆ ಆತನ ವಾಕ್ಯಗಳು ಏನಂತೆ? ಬೆಳಕು ಎಂಬುದಾಗಿ ಹೇಳ್ತಿದೆ.
ನಿನ್ನ
ಎಲ್ಲಿ ಕತ್ತಲು ಬರ್ತಿತ್ತೋ ಆ ವಾಕ್ಯಗಳು ನೀನು ಹಾಕ್ಬೇಕು, ಟಾರ್ಚ್. ಈಗ ನೀವು ಬರ್ತೀರಾ, ನೈಟ್ ಲೇಟಾಗಿ ಬರ್ತೀರಾ ಮನೆಗೆ ಬರ್ತೀರಾ. ಮನೆಗೆ ಬಂದ್ಮೇಲೆ ಏನ್ ಮಾಡ್ತೀರಾ? ಫಸ್ಟ್ ಕೆಲಸ ಏನ್ ಮಾಡ್ತೀರಾ? ಬೀಗ ತೆಗೆದ್ಬಿಟ್ಟು ಯಾಕೆ ಲೈಟ್ ಹಾಕ್ತೀರಾ? ಹಂಗೆ ಹೋಗಿ ಊಟ ಮಾಡ್ರಿ, ಹಂಗೆ ಹೋಗ್ರಿ, ಹಂಗೆ ಟಾಯ್ಲೆಟ್ಗೆ ಹೋಗ್ರಿ, ಮುಗ್ಗರ್ಸಿ ಬೀಳ್ತೀರಾ. ಇವತ್ತು ಯಾಕೆ ವಿಶ್ವಾಸಿಗಳು ಮುಗ್ಗರ್ಸಿ ಬೀಳ್ತಾರೆ? ಅದು ವಾಯ್? ಲೈಟ್ ಹಾಕದ ಕಾರಣ, ವಾಕ್ಯ ಹಾಕದ ಕಾರಣ ಕತ್ತಲು ನಮ್ಮನ್ನು ಸುತ್ತಕೊಂಡಿದೆ. Put light, word of God. Time ಇಲ್ಲ, ಟೈಮ್ ಇಲ್ಲ. ಯಾವಾಗ್ರಿ ಟೈಮ್ ಇರ್ತೈತೆ? ಸತ್ತು ಸಮಾಧಿಗೆ ಹೋದ್ಮೇಲೆ ಟೈಮ್ ಇರ್ತೈತೆ. ಇವಾಗ ಸತ್ತು ಸಮಾಧಿಗೆ ಹೋದ್ರಲ್ಲಿ ನೆನ್ಸ್ಕೊಂತ ಇರ್ತಾರೆ, ಅಯ್ಯೋ ಅನಿಲ್ ಗೌಡ ಅವತ್ತೇ ಕರೆಕ್ಟಾಗಿ ಬೋಧನೆ ಮಾಡ್ತಾ ಇದ್ದ, ವಾಕ್ಯನ ಹೊಡ್ಕೊಂತ ಇದ್ದ, ನಾನು ಫಾಸ್ಟಿಂಗ್ ಅನ್ನು ಹೋದೆ. ಫಾಸ್ಟಿಂಗ್ ಮಾಡು, ಆ ಫಾಸ್ಟಿಂಗ್ನಲ್ಲಿ ಕೂಡ ವಾಕ್ಯವನ್ನು ಮಾತಾಡು. ಅಲ್ಲಿ ಆ ವಾಕ್ಯವೇ ಬೆಳಕು, ಆ ವಾಕ್ಯವೇ ಕತ್ತಿ, ಆ ವಾಕ್ಯವೇ ಸತ್ಯ. ದಿನಾ ಯುದ್ಧ ಇದೆ ನಮಗೆ, ಕತ್ತಲು ಬೆಳಕಿಗೂ ಯುದ್ಧ. ಕತ್ತಲು ತನ್ನ ಕೆಲಸನ ಮಾಡ್ತಾನೇ ಇರ್ತೈತೆ, ಎಲ್ಲದ್ರ ಮುಖಾಂತರ ಮಾಡ್ತೈತೆ, ಮೊಬೈಲ್ಗಳ ಮುಖಾಂತರ ಮಾಡ್ತಾ ಇರ್ತೈತೆ, ಟಿವಿಗಳ ಮುಖಾಂತರ ಮಾಡ್ತಾ ಇರ್ತೈತೆ, ಅಕ್ಕಪಕ್ಕದವ್ರ ಮುಖಾಂತರ ಮಾತಾಡ್ತೈತೆ, ಫೈನಾನ್ಷಿಯಲ್ ಮುಖಾಂತರ ಅನೇಕ ವಿಷಯಗಳಲ್ಲಿ ಕತ್ತಲು ನಮ್ಮ ಜೊತೆ ಕೆಲಸ ಮಾಡ್ತಾ ಇರ್ತೈತೆ. ಬಟ್ ನಾವು ಪ್ರತಿದಿನ ಅದನ್ನು ಎದುರಿಸಬೇಕು. ಯಾವುದರಿಂದ? ಒಂದೇ ಒಂದು ಆಯುಧ, ಕತ್ತಿ, ವಾಕ್ಯ. ಟಕ್ಕಂತ ಆನ್ ಮಾಡಬೇಕು ವಾಕ್ಯವನ್ನ, ಪಟ್ಟಂತ ಆನ್ ಮಾಡಬೇಕು. ಅಯ್ಯೋ ನನ್ನ ಮಗ ಓದೋದೇ ಇಲ್ಲ, ಅಯ್ಯೋ ನನ್ನ ಮಗ ಪರೋಡಿ, ಇದನ್ನು ಹೇಳೋ ಬದಲು ಬೈಬಲ್ ಹೇಳ್ತಿದೆ, ಯೆಶಾಯ ಪ್ರವಾದನ ಪುಸ್ತಕ 54ನೇ ಅಧ್ಯಾಯ 13ನೇ ವಚನ ಹೇಳ್ತಿದೆ. ಏನಂತ ಹೇಳ್ತಿದೆ? ನನ್ನ ಮಕ್ಕಳು ಯೆಹೋವನಿಂದ ಶಿಕ್ಷಿತರಾಗುವರು, ಅವರು ಅತ್ಯಧಿಕವಾದ ಸುಕ್ಷೇಮವನ್ನು ಹೊಂದುವರು.
ಅಧಿಕವಾದ ಹೊಂದುವರು.
ಬೆಳಕು, ಕತ್ತಲು ಬಂದ ತಕ್ಷಣ ಬೆಳಕನ್ನು ಹಾಕ್ಬೇಕು ನೀನು. ಅಯ್ಯೋ ಪಾಸ್ಟ್ರೇ, ನನಗೆಲ್ಲ ಕಡೆಯಿಂದ ಜಗಳ ಪಾಸ್ಟ್ರೇ, ಎಲ್ಲರೂ ನನ್ನ ಹೊಡಿಯಕ್ಕೆ ಬರ್ತಾರೆ, ನಮ್ಮ ಮನೆ ಲೈಟ್ ಬಿಲ್ ಕಿತ್ತಾಕ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಪಟ್ಟಂತ ಯೆಶಾಯ 54:17ನೇ ವಚನ ಓದಬೇಕು. ನನ್ನ ವಿರುದ್ಧವಾಗಿ ಕಲ್ಪಿಸುವ ಎಲ್ಲ ಆಯುಧಗಳು ಜಯಿಸೋದು, ಬೆಳಕನ್ನು ಹಾಕು, ಪುಟ್ ಲೈಟ್.
ನಿನ್ನನ್ನು ಯಾವ
ಅದಕ್ಕೆ ಪ್ರೇರೆ, ಆದಾಮನಿಗಿಲ್ಲದಂಥ ಸರ್ವ ಆಯುಧಗಳನ್ನ ದೇವರು ನನಗೂ ನಿನಗೂ ಕೊಟ್ಟಿದ್ದಾರೆ. ಆಯುಧಗಳನ್ನ ಇಕ್ಕೊಂಡು ಸೈತಾನ ಹತ್ರ ಒದೆ ತಿನ್ಕೊಂಡು ಕೂತಿದ್ದೀರಲ್ಲ, ಆಯುಧಗಳನ್ನ ಉಪಯೋಗಿಸಕ್ಕೆ ಶುರು ಮಾಡ್ರಿ. ಆಯುಧಗಳನ್ನ ಉಪಯೋಗಿಸಕ್ಕೆ ಟ್ರೈನಿಂಗ್ ಬೇಕು. ಆ ಟ್ರೈನಿಂಗನ್ನು ಪ್ರತಿದಿನ ರಾತ್ರಿ 8 ಗಂಟೆಗೆ ಕೊಡ್ತಾ ಇದ್ದೆ ನಾನು ನಿಮಗೆ, ತಗೊಳ್ರಿ. ಆಗ ಮಾತ್ರನೇ ನಿಮ್ಮ ಫೈನಾನ್ಷಿಯಲ್, ನಿಮ್ಮ ಸ್ಪಿರಿಚುವಲ್ ಮತ್ತು ನಿಮ್ಮ ಶಾರೀರಿಕ ಎಲ್ಲ ವಿಷಯಗಳ ಗೆಲ್ಲಲು ಸಾಧ್ಯ. ಯಾಕೆ ಫೈನಾನ್ಷಿಯಲ್ ಬ್ರೇಕ್ ಥ್ರೂ ಬರ್ತಾ ಇಲ್ಲ? ಸುಮ್ಮನೆ ಚರ್ಚೆಗೆ ಬಂದು ಕುತ್ಕೊಳ್ಳೋದು, ಇಲ್ಲಿ ಕುತ್ಕೊಂಡು ಚರ್ಚಲ್ಲಿ ಮೊಬೈಲ್ ನೋಡ್ತಾ ಇರೋದು.
ಇನ್ನು ಕೆಲವರು ಹಾಸ್ಪಿಟಲ್ ಮಲ್ಕೊಂಡು ಕೂಡ ವಿಡಿಯೋ ತೋರಿಸ್ತಾ ಇರ್ತಾರೆ. ICU ಮಲ್ಕೊಂಡು ಯಾರೋ ಒಬ್ರು ಹಂಗೆ ICU ಮಲ್ಕೊಂಡು ವಿಡಿಯೋ ತೋರಿಸ್ತಾ ಇದ್ದಾರೆ, ಅವ್ರನ್ನ ತೋರಿಸ್ತಾ ಇದ್ದಾರೆ. ಇನ್ನು 2 ದಿನ ಹೋದ್ರೆ ಅವ್ರ ಫೋಟೋ ಬರ್ತಾ ಇದೆ, RIP ಅಂತ. ಹಾಸ್ಪಿಟ್ಲಲ್ಲಿ ಮಲ್ಕೊಂಡು ಏನಂತ ಹೇಳಬೇಕಾಗಿತ್ತು? ಆತನ ಬಾಸುಂಡಗಳನ್ನು ಅನ್ಕೊಂಡು ನೋಡಿ, ಯಾವಾಗ ಕತ್ತಲು ನಮ್ಮ ಶರೀರದಲ್ಲಿ ಬರ್ತಿತ್ತೋ ತಕ್ಷಣ ಬೆಳಕಾಕಕ್ಕೆ ಶುರು ಮಾಡಬೇಕು. ಆತನ ಬಾಸುಂಡಗಳಿಂದ ನಾನು ಗುಣವಾಗಿದ್ದೇನೆ, ನನ್ನ ನಿಮಿತ್ತವಾಗಿ ಯೇಸು ಶಾಪವಾಗಿದ್ದೇನೆ, ನನ್ನ ನಿಮಿತ್ತವಾಗಿ ಯೇಸು ಪಾಪವಾಗಿದ್ದೇನೆ, ನನ್ನ ನಿಮಿತ್ತವಾಗಿ ಯೇಸು ಗಾಯವಾಗಿದ್ದೇನೆ, ನನ್ನ ನಿಮಿತ್ತವಾಗಿ ಯೇಸು ಬಡವನಾಗಿದ್ದೇನೆ. ಕಮಾನ್, ಬೆಳಕನ್ನು ಹಾಕು, ಜಯವನ್ನು ಹೊಂದುತ್ತೀಯ. ಒಂದು ಸಕ್ಸಸ್ ಲೈಫ್ ನಿನ್ನ ಲೈಫಲ್ಲಿ ಬರ್ತಿದೆ. ಪ್ರತಿದಿನ ಹೋರಾಟ ಕತ್ತಲಿಗೂ ಬೆಳಕಿಗೂ. ಓಕೆ, ನಾವು ಸ್ವಲ್ಪ ಹೊತ್ತು ಏನೋ ಒಂದು 12 ಅವರಲ್ಲಿ ಒಂದು ಅವರ್ ಕೂತ್ಕೊಂಡು ಏನೋ ಒಂದು ಏನೋ ಒಂದು ಒಳ್ಳೇದು ನೋಡ್ಬೋದು, ಟಿವಿನಲ್ಲಿ ಒಂದು ಕಾಮಿಡಿನೋ ಒಂದು ಸಿನಿಮಾನೋ ಏನೋ ನೋಡ್ಬೋದು. ಆದರೆ 12 ಅವರ್ಸ್ ನೀನು ಅದನ್ನೇ ನೋಡಿದ್ರೆ ಕತ್ತಲು ನಿನ್ನ ಬದುಕಲ್ಲಿ ಮುಚ್ಕೊಂಡ್ಬಿಡ್ತಿದೆ. ಬೆಳಕು ಕೆಲಸ ಮಾಡ್ತಾನೆ ಇರಬೇಕು. ಈ ಲೋಕದಲ್ಲಿ 12 ಅವರ್ ಬೆಳಕು, 12 ಅವರ್ ಕತ್ತಲಿರ್ಬೋದು. ಆದರೆ ಇದು ಈ ಲೋಕದ ನಿಯಮ. ನಿನ್ನ ಆತ್ಮಿಕವಾದ ಜೀವಿತದ ನಿಯಮದಲ್ಲಿ 24 ಗಂಟೆ ಕೂಡ ನೀನು ಮಲಗುವಾಗಲೂ ನಿನಗೆ ಬೆಳಕು ಬೇಕು, ಊಟ ಮಾಡುವಾಗಲೂ ದೇವರ ವಾಕ್ಯಮ ಬೆಳಕು ಬೇಕು, ನಿನ್ನ ಗಾಡಿಯಲ್ಲಿ ಹೋಗೋಗು ದೇವರ ವಾಕ್ಯಮ ಬೆಳಕು ಬೇಕು, ಎಲ್ಲ ಕಡೆ ದೇವರ ವಾಕ್ಯಮ ಬೆಳಕು ನಿನಗೆ ಬೇಕು. ಆಗ ಮಾತ್ರನೇ ಈ ಸೀಸನ್ ನಿನಗೆ ಗೆಲ್ಲಕ್ಕೆ ಸಾಧ್ಯ. ಯಾವ ಸೀಸನ್? ಬಿಗ್ ಬಾಸ್ ಸೀಸನ್? ಇದು ಕರೋನಾ ಸೀಸನ್. ಬಟ್ ಒಂದು ಹೇಳ್ತೀನಿ, ದೇವರ ಮಕ್ಕಳನ್ನ ಅದು ಗಾಬರ ಓಡ್ಸಕ್ಕಾಗೋದಿಲ್ಲ. ಯಾಕೆಂದ್ರೆ ನಮ್ಮ ಹತ್ರ ಸತ್ಯವೆಂಬ ಕತ್ತಿ ಇದೆ. ಹಾಲೆಲೂಯ. ಕೆಲವರು ಹೇಳ್ಬೋದು, ನಿಮಗೆ ಬಂದರೆ ಗೊತ್ತಾಗ್ತಿತ್ತು ಪಾಸ್ಟ್ರೆ, ನಮ್ಮ ಹತ್ರ ಬರೋದಿಲ್ಲ, ಬಂದರೂ ಕೂಡ 3 ದಿನ ಮೇಲೆ ಇರೋದಿಲ್ಲ, ಓಡೋಗ್ಬಿಡ್ತಿದ್ದೆ. ಅದಕ್ಕೆ ನಮ್ಮ ಹತ್ರ ಬಂದರೆ ಅದಕ್ಕೆ ಅಲರ್ಜಿ ಸ್ಟಾರ್ಟ್ ಆಗ್ತಿದೆ ಕರೋನಾಗೆ. ಕರೋನಾ ಏನೋ ನಮ್ಮ ಮೇಲೆ ಹೋದ ವರ್ಷ ಎಲ್ಲ ಬಂದಿತ್ತು ನಮ್ಮ ಮೇಲೆ, ಅದಕ್ಕೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ, ಗಜ್ಜಿ ಬಂದ್ಬಿಡ್ತದೆ. ಅದಕ್ಕೆ ಇನ್ನು ಜಾಸ್ತಿ ದಿನ ಇದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಓಡೋಗ್ಬಿಡ್ತದು. ಇನ್ನು ಕೆಲವರೆಲ್ಲ ಪ್ರೀತಿಸ್ತಾ ಇದ್ದಾರೆ ಕರೋನಾನ, ಅಯ್ಯೋ ಅಂತ. ಅದ್ರ ಬಗ್ಗೆ 90% ಮಾತಾಡ್ತಾರೆ ಕೂತ್ಕೊಂಡು ಎಲ್ಲರ ಹತ್ರ ಫೋನಲ್ಲಿ. 90% ದೇವ್ರ ವಾಕ್ಯ ಮಾತಾಡ್ಬಿಟ್ರೆ, ಕತ್ತಿ ಎತ್ಕೊಂಡ್ಬಿಟ್ರೆ ಕೈನಲ್ಲಿ, ನಿಮ್ಮ ಪ್ರಾಣನೂ ಉಳಿತು, ನಿಮ್ಮ ಆತ್ಮನೂ ಸೇಫು, ಎಲ್ಲವೂ ಸೇಫ್. ಹಾಗಾದರೆ ಕತ್ತಲು ಬರ್ತಿದ್ದ ಡೈಲಿ ಬರ್ತಿದ್ದ? ಏನಿಲ್ಲ, ಒಂದು 2 ಚಾನೆಲ್ TV news ನೋಡಿದ್ರೆ ಬಂದ್ಬಿಡ್ತು, ಬಂದು ಕುತ್ಕೊಂಡ್ಬಿಡ್ತದೆ ಕತ್ತಲು. ಆ ನ್ಯೂಸ್ ನೋಡಿನೇ ಅರ್ಧ ಜನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ ನೋಡಿ. ಅಯ್ಯೋ, ಸಮಾಧಿಗಳ ಮುಂದೆ ಹೆಣದ ರಾಶಿ ಅಂತೆ, ಅಲ್ಲಿ ಸುಡ್ತಾ ಇದ್ದಾರಂತೆ.
ಲಂಗ್ಸಲ್ಲಿ ಇದ್ದಕ್ಕಿದ್ದಾಗ ಉಸಿರಾಟ ತೊಂದರೆ ಆಗೋಗ್ತಿದೆ. ಇವತ್ತು ನನಗೊಂದು ಯವನ 21 ವರ್ಷ ಹುಡುಗ ಫೋನ್ ಮಾಡಿದ, ಪಾಸ್ಟ್ರೇ ಯಾಕೋ ಮೂಗೆಲ್ಲ ಕಟ್ಟದಂಗೆ ಆಗ್ತಾಯಿದೆ, ಬಾಯಲ್ಲಿ ಟೇಸ್ಟೇ ಇಲ್ಲ, ನನಗೆ ಯಾಕೋ ಉಸಿರಾಟಕ್ಕೆ. 21 ವಯಸ್ಸು ಹುಡುಗ ನೋಡ್ರಿ, 60 ವಯಸ್ಸು ಹುಡುಗ ಥರ ಮಾತಾಡ್ತಾ ಇದ್ದಾನೆ. ಯಾಕೆ ಹೇಳಿ? ಏನು ತುಂಬಿಟ್ಟಿದೆ ಅವನಿಗೆ? ಭಯ. ನಾನು ಹೇಳ್ದೆ, ಮೆತ್ತಗೆ ವಾಕ್ಯದ ಬೆಳಕಾಕ್ದೆ, ಅದ್ರ ಮೇಲೆ ವಾಗ್ದಾನಗಳನ್ನು ಹಾಕ್ದೆ. ನಾನು ನಂಬ್ತೇನೆ ಈಗ ಅವನು ಆರೋಗ್ಯವಾಗಿದ್ದಾನೆ. ಸುಮಾರು ಜನ ನಂಗೆ ಫೋನ್ ಮಾಡ್ತಾ ಇದ್ದಾರೆ, ಪಾಸ್ಟ್ರೇ ನಾವು ಕರೋನಾದ ಗುಣವಾಗ್ತಾ ಇದ್ದೇವೆ, ಕರೋನಾದ ಗುಣ ಆಗ್ತಾ ಇದೆ. ನಾನು ಹೇಳ್ದೆ, ದೇವ್ರ ವಾಕ್ಯ ನಿಮ್ಮ ಹತ್ರ ಇದ್ದರೆ ನೀವು ಆಟೋಮೆಟಿಕ್ಕಾಗಿ ಗುಣ ಆಗ್ತೀರ. ಇನ್ನು ಕೆಲವ್ರು ಹೇಳೋದು, ದೇವ್ರೇ ಹೆಂಗಾದ್ರೂ ಈ ಕರೋನಾ ನೋಡ್ಸಪ್ಪ, ದೇವ್ರೇ ಇಳಿದು ಬಾ, ಇಳಿದು ಬಾ, ಇಳಿದು ಬಾ. ಎಲ್ಲಿ ಬರ ದೇವರು? ಏಯ್ ಇಳಿದು ಬಂದು 2000 ವರ್ಷ ಆಯ್ತು, ಹೋಗಲೇ ನಿನ್ನೊಳಗೆ ಕೂತ್ಕೊಂಡಿದ್ದೀನಿ ನೋಡ. ಕತ್ತಲು ಬರುವಾಗ ಆಯುಧಗಳು ಕೊಟ್ಟಿದ್ದೀನಿ, ಆಯುಧಗಳನ್ನ ಯೂಸ್ ಮಾಡು, ಯೂಸ್ ಮಾಡಿ ನಿನ್ನ ಆಯುಧಗಳನ್ನು. ಸುಮ್ಮನೆ ಆಯುಧಗಳನ್ನ ಇಟ್ಕೊಂಡು ನನ್ನ ಹತ್ರ ನನಗೆ ಏನು ನಿಂಗೆ ಆಯುಧಗಳೆಲ್ಲ ಕೊಟ್ಟಿರೋದು ನನ್ನ ಕರಿಯೋದಕ್ಕ? ನೀನು ಅದನ್ನು ತಗೊಂಡು ನೀನು ಯುದ್ಧ ಮಾಡಿ ಗೆಲ್ಲೋದಕ್ಕಾಗಿ ನೀನು ಕೊಟ್ಟಿರೋದು.